ಇಂದು ಏಷ್ಯಾ ಕಪ್ ಫೈನಲ್ನಲ್ಲಿ ಇಂಡಿಯಾ-ಪಾಕಿಸ್ತಾನ ಮುಖಾಮುಖಿಯಾಗಲಿದೆ. ಬದ್ಧ ವೈರಿಯನ್ನ ಮಣ್ಣು ಮುಕ್ಕಿಸಲು Team India ಸಿದ್ಧವಾಗಿದೆ. ದುಬೈನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ನಡೆಯುತ್ತೆ. ಈ ಬಾರಿಯ ಆವೃತ್ತಿಯಲ್ಲಿ ಇದು ಎರಡು ತಂಡಗಳು ನಲವತ್ತೊಂದು ವರ್ಷಗಳ ಏಷ್ಯಾ ಕಪ್ ಟೂರ್ನಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಫೈನಲ್ನಲ್ಲಿ ಮುಖಾಮುಖಿಯಾಗಲಿವೆ. ಹೀಗಾಗಿ ಪಂದ್ಯದ ನಿರೀಕ್ಷೆ ಬೆಟ್ಟದಷ್ಟಿದ್ದು ಹೈ ವೋಲ್ಟೇಜ್ ಮ್ಯಾಚ್ ಅಂತ ಅನಿಸ್ಕೊಳ್ತಾ ಇದೆ. ಇನ್ನು ಎಲ್ಲೆಡೆ ಅಭಿಮಾನಿಗಳು ಹಾಗೂ ಸೆಲೆಬ್ರಿಟಿಗಳು ಗೆದ್ದು ಬಾ ಇಂಡಿಯಾ ಅಂತ ಜಯಘೋಷ ಹಾಕ್ತಿದ್ದಾರೆ.
ಫಸ್ಟ್ ಟೈಮ್ ತುಂಬಾನೇ ಎಲ್ಲ ನೋಡ್ ಕಾತ್ರದಿಂದ ಕಾತು ಕೂತ್ಕೊಂಡು ನೋಡಬೇಕು ಅನ್ನೋ ಒಂದು ಆಸೆ ಅಷ್ಟೇ.
ಶೂಟಿಂಗ್ ಮೊದಲು ನೋಡ್ತೀರಾ ಕ್ರಿಕೆಟ್ ಎಲ್ಲ, I P L ಆಗಲಿ ಅಥವಾ ಕ್ರಿಕೆಟ್ ಮ್ಯಾಚಸ್ ಆಗಲಿ?
ಯಾ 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 ಡೆಫಿನೆಟ್ಲಿ. ಅಂದರೆ ನಾನು I'm not a cricket fan, ಎಲ್ಲ ಸೀರೀಸ್ ಎಲ್ಲ ಮ್ಯಾಚ್ಗಳನ್ನೂ ನೋಡಲ್ಲ. ಬಟ್ ಈ ಥರ ಒಂದಷ್ಟು ಇಂಟ್ರೆಸ್ಟಿಂಗ್ ಕಾಂಟ್ರವರ್ಷಿಯಲ್ ಮ್ಯಾಚ್ಗಳಿರುತ್ತಲ್ಲ, ಹಾಟ್ ಟಾಪಿಕ್ ಆಗಿರುತ್ತಲ್ಲ, ಅದನ್ನೆಲ್ಲ ಖಂಡಿತವಾಗ್ಲೂ ನೋಡ್ತೀನಿ. ಆ್ಯಂಡ್ ಎಸ್ಪೆಷಲಿ ಆ ಲಾಸ್ಟ್ ಮೊಮೆಂಟ್ಸ್ ಇರುತ್ತಲ್ಲ, ವಿನ್ನಿಂಗ್ ಅಥವಾ ಲೂಸಿಂಗ್, ಆ ಮೊಮೆಂಟ್ಸ್ ತುಂಬ ಎಂಜಾಯ್ ಮಾಡುವಂಥದ್ದು. ಸೊ ಡೆಫಿನೆಟ್ಲಿ ಇರುತ್ತೆ.
ತುಂಬ ಖುಷಿ ಇದೆ ಅಂದರೆ ಭಾರತ ಆಡ್ತಿರೋ ರೀತಿ. ವಿರಾಟ್ ಕೊಹ್ಲಿ ಇಲ್ಲದು ಒಂದು ಡಿಟ್ಯಾಚ್ ಕಳ್ಕೊಂಡಿದ್ದೀನಿ, ಆದರೂ ನೋಡ್ತಾ ಇದ್ದೀನಿ. ಅಂದರೆ ಯಂಗ್ ಹುಡುಗರು ತುಂಬ ಪರ್ಫಾರ್ಮ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಸ್ಪೆಷಲಿ ಅಭಿಷೇಕ್ ಪರ್ಫಾರ್ಮ್ ಒನ್ ಸೈಡೆಡ್ ಇದೆ, ಬಟ್ ಫಿಂಗರ್ ಕ್ರಾಸ್ ಇದೆ. ಮತ್ತೆ ಪಾಕಿಸ್ತಾನ ಬಂದಿರೋದು, ಅದು ಬಿಟ್ಟು ಯುದ್ಧದಲ್ಲಿ ಇದು ಅಂದರೆ ನನಗೊಂದು ಚೂರು ಅಸಮಾಧಾನ ಇದೆ. ಅಂದರೆ ಒಂದು ಆಡಲೇಬಾರ್ದಾಯ್ತು, ಇಲ್ಲ ಆಡಿದ್ರೆ ಅವರು ಸ್ಪೋರ್ಟ್ಸ್ಮನ್ಶಿಪ್ಪಲ್ಲಿ ಆಡಬೇಕಿತ್ತು. ತಿರ್ಗಾ ಅಲ್ಲಾಡಿ ಮತ್ತೆ ಅದನ್ನ ಒಂದು ಮರಬೇಕಾದ್ರೆ ಉದ್ವಿಗ್ನತೆ ತರ್ತಾರೆ, ಅವ್ರು ಶೇಖರಣೆ ಮಾಡಲ್ಲ, ಅದೇನೇನೋ ನ್ಯೂಸ್ಗಳು ಬರೋದು ನಂಗೊಂಚೂರು ಇಷ್ಟ ಆಗ್ತಿಲ್ಲ. ಬಟ್ ಅದು ನನ್ನ ಪರ್ಸ್ನಲ್, ಏನು ಇದು ಮಾಡಲ್ಲ. ಪಾಪ ಆರ್ಮಿಯವರು ಇವರೆಲ್ಲರೂ ಅಲ್ಲಿ ನಿಂತು ಅವ್ರು ಅವ್ರು ಕೇಳಿದ್ರೆ ಮಾತ್ರ ಅದ್ರದ್ದು ಏನು ರಿಸಲ್ಟ್ ಅವ್ರಿಗೆ ಬೇಕಾ ಇಲ್ವಾ ಅನ್ನೋದು ಗೊತ್ತಾಗೋದು. ಅದು ಬಿಟ್ಟು ಇವ್ರು ಮ್ಯಾಚ್ ಪಾಡಿಗೆ ಮ್ಯಾಚ್ ನಡೆಸ್ತಾರೆ, ಎಲ್ಲ ಆಡ್ತಾರೆ, ಅಲ್ಲೇ ಆಡ್ತಾರೆ, ಎಲ್ಲ ಆಗುತ್ತೆ. ಮತ್ತೆ ಏನೋ ಹ್ಯಾಂಡ್ ಶೇಕ್ ಮಾಡಲ್ಲ ಅನ್ನೋದು, ನಾವು ಸ್ಕೂಲ್ ಹುಡುಗರಲ್ಲಿ ಟೂ ಬಿಟ್ಕೊಂಡಿದ್ವಲ್ಲ ಆ ರೀತಿ ಅನ್ಸುತ್ತೆ, ಅದೊಂದು ಸ್ವಲ್ಪ ಚೆನ್ನಾಗಿ ಕಾಣಲ್ಲ.
ಇವತ್ತು India Pakistan Asia Cup match ಇದೆ. ಸೊ ಯಾವ ರೀತಿ ಎಕ್ಸೈಟ್ ಆಗಿದ್ರಿ ನೋಡ್ಲಿಕ್ಕೆ ಅಂತ?
ತುಂಬ ಎಕ್ಸೈಟೆಡ್ ಇದ್ದೀವಿ. ಆ್ಯಂಡ್ ಎವ್ರಿ ಒನ್ ನೋಸ್ ನಾವೇ ಗೆದ್ದೋದು. ಪಾಕಿಸ್ತಾನ ಜೊತೆ ಯಾವತ್ತೂ ಪಾಕಿಸ್ತಾನ ಗೆದ್ದಿಲ್ಲ, ಅದು ಗೆದ್ದಕ್ಕೆ ಚಾನ್ಸೇ ಇಲ್ಲ, because they don't have capacity to win.
ನಲವತ್ತೊಂದು ವರ್ಷಗಳ ಈ ಒಂದು ಏಷ್ಯಾ ಕಪ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತ ಮತ್ತು ಪಾಕಿಸ್ತಾನ ತಂಡ ಫೈನಲ್ಗೆ ಏರಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
Too excited, ತುಂಬ ಎಕ್ಸೈಟೆಡ್ ಇದ್ದೀವಿ. ಆದರೆ ಮೋಸ್ಟ್ಲಿ ನಮ್ಮ ಪ್ಲ್ಯಾನಿಂದ every one knows Pakistan win ಮಾಡೋಕ್ಕೆ ಚಾನ್ಸ್ ಇಲ್ಲ, ಇಂಡಿಯಾನೇ ವಿನ್ ಆಗೋದು. ಆ್ಯಂಡ್ ಎಕ್ಸೈಟೆಡ್ ಇದ್ದೀವಿ, ತುಂಬ ಎಕ್ಸೈಟೆಡ್.
ಸೊ ಈಗಾಗಲೇ ಹದಿನೈದು ಮ್ಯಾಚ್ಗಳನ್ನ ಪಾಕಿಸ್ತಾನ ಜೊತೆಗೆ ಆಡಿರುವಂಥದ್ದು ನಮ್ಮ ಭಾರತ ತಂಡ. ಅದರಲ್ಲಿ ಹದಿಮೂರನ್ನ ಗೆದ್ದಿದೆ. ಪಾಕಿಸ್ತಾನ ಕೇವಲ ಎರಡು ಮ್ಯಾಚ್ಗಳನ್ನು ಗೆದ್ದಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದನ್ನು ರೆಕಾರ್ಡ್ ಆಗುತ್ತೆ. ಒಂದು ಫೋರ್ಟೀನ್ ಹದಿನಾರು ಮ್ಯಾಚ್ ಇಂಡಿಯಾ ವಿನ್ ಆಗೋದು ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ.
What about Abhishek Sharma?
Abhishek Sharma and all players good.
One man army ಇದೆ, ಅವ್ರು ಬೇಕಾಗಿಲ್ಲ ಬೇರೆ.
No, not a not a question of
One man army ಅವ್ರ ಒಬ್ಬನೇ ಸಾಕು, ಪೂರ್ತಿ ಪಾಕಿಸ್ತಾನ್ಗೆ ಅವ್ನ ಒಬ್ಬೇ ಸಾಕು, ಬೇರೆ ಯಾರು ಬೇಕಾಗಿಲ್ಲ. ಹಾ, ಅವ್ನು ಒಂದೇ ಬಾಲ್ ಹೊಡಿ, ಅದು Pakistan clean ಆಗ್ಬಿಡುತ್ತೆ.
ಈಗ ಒನ್ ಟೈಮ್ ಅಂತಿದ್ರು Virat Kohli is a Pakistan ಕಾ ಬಾಪ್ ಅಂತಿದ್ರು ವಿರಾಟ್ ಕೊಹ್ಲಿಗೆ. ಈಗ Abhishek Sharma ಅದನ್ನ ನೆಕ್ಸ್ಟ್ ತಗೊಳ್ತಾರ ಆ ಜಾಗನ ಅಂತ?
ಇಲ್ಲ, ತಾತ, ಆ
Dada, Dada, grandfather.
Grand father grand father of Abhishek Sharma.
grand father, ಆ ಇಂತ ಇವನು ಈ ಜನ್ಮ ಇಲ್ಲ, ಪ್ರತಿ ಜನ್ಮದಲ್ಲಿ ಇಂಥ ಬಾ ತಾತನೇ ಸಿಕ್ಕೋದು ಅವನಿಗೆ. ಯಾವನು ಎಷ್ಟು ವರ್ಷ ಉಳ್ಕೊಳ್ಳಿ, ಅವನು ಈ ದೇಶದಲ್ಲಿ ದೇಶನೇ ಇರಲ್ಲ.
Sir, correct.
ನಮ್ಮ ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳ ಬಗ್ಗೆ ಹೇಳೋದಾದ್ರೆ
All are good, sir. They are doing good. And today India will win, sir.
Indian team is
No doubt.
ಎಲ್ಲೋ ಒಂದ್ ಕಡೆ ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಬಿಟ್ಟಾದ್ಮೇಲೆ ಅಯ್ಯೋ ಮ್ಯಾಚು ಅಂತ ಒಬ್ಬೊಬ್ರು ಬೇಜಾರಾಗಿದ್ರು ಏನಾಗುತ್ತೆ ಅಂತ. ಯಾಕಂದ್ರೆ ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳು ಅನುಭವ ಇರೋದಿಲ್ಲ ಜಾಸ್ತಿ.
But they have done very good, sir. They have done very good. No doubt in that, sir.
Gautam Gambhir is a very good coacher and good uh, committee member. So we happy with uh,
Two thousand ತ್ರೀಯಲ್ಲಿ ಕೂಡ ಈ ಮ್ಯಾಚ್ ಗೆದ್ದಿದೆ ಏಷ್ಯಾ ಕಪ್. ಈ ಸತಿ ಕೂಡ ಏಷ್ಯಾ ಕಪ್ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾವು ನಮ್ಮ ಸ್ಕೂಲ್ ಕಡೆಯಿಂದ ಇಂಡಿಯಾಗೆ ವಿಶಸ್ನ ತಿಳಿಸಿದೀವಿ. ಈ ಮೂಲಕ ನಾವು ವಿಶಸ್ನ ತಿಳಿಸಿದೀವಿ. ಇಲ್ಲಿ ನಾವು ಪ್ರೇಯರ್ ಪ್ರೇಯರ್ ಮಾಡಿದೀವಿ.
Abhishek Sharma ಎಕ್ಸೆಪ್ಷನಲ್ ಪ್ಲೇಯರ್. ಅವರು ಏನಂದ್ರೆ ಸ್ವಲ್ಪ ಕಾಮಾಗಿ ಆಡಬೇಕು. ಬ ಕ್ರೀಸ್ ಮೇಲೆ ಇದ್ರೆ ರನ್ಸ್ ಅಂತ ಬರೋದು ಗ್ಯಾರಂಟಿ.
ಸೊ ಪಾಕಿಸ್ತಾನಕ್ಕೆ ಎಲ್ಲೋ ಒಂದ್ ಕಡೆ ಭಯ ಇದೆ Abhishek Sharma ಅಂದ್ರೆ.
ತುಂಬಾ ಒಳ್ಳೆ. ಹೌದು, Abhishek Sharma ನೋಡಿದ್ರೆ Yuvraj Singh ನೋಡ್ದಂಗೆ ಆಗತ್ತೆ ಈಗ.
ಸೊ ಒಂದ್ ಕಡೆ ವಿರಾಟ್ ಕೊಹ್ಲಿ ಅವ್ರು ರಿಪ್ಲೇಸ್ Abhishek Sharma ಅಂತಿದ್ದಾರೆ. ಯಾಕಂತಂದ್ರೆ ಪಾಕಿಸ್ತಾನ ಕಾ ಬಾಪ್ ಅಂತಿದ್ರು ವಿರಾಟ್ ಕೊಹ್ಲಿಗೆ, ಈಗ ಗ್ರ್ಯಾಂಡ್ ಫಾದರ್ ಅಂತಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ಅವರು ಬೇರೆ, ಇವ್ರು ಬೇರೆ. ಇವರು Abhishek Sharma ಅವ್ರದ್ದೇ ಓದೋ ಐಡೆಂಟಿಟಿ ಇದೆ. ಅವ್ರು ವಿರಾಟ್ ಕೊಹ್ಲಿಗಿನ ಗ್ರೇಟ್ ಪ್ಲೇಯರ್ ಆಗೋ ಚಾನ್ಸ್ ಇದೆ.
ಸೊ ಎಲ್ಲೋ ಒಂದ್ ಕಡೆ Abhishek Sharma ಅವರು ಈ ಬಿಗ್ ಶಾಟ್ಗಳಿಗಿಂತ ಸ್ವಲ್ಪ ಗ್ರೌಂಡ್ ಲೆವೆಲ್ ಆಡಿದ್ರೆ ಏನೋ ಒಂದ್ ಕಡೆ ಫಾರ್ಮ್ ಇನ್ನೂ ಬಲಪಡಿಸ್ಕೊಳ್ಬೋದು ಅಂತೀರಾ?
ಬಟ್ ಅವರು ಆ ಥರ ಆಡಿದ್ರೇನೆ ಜನರಿಗೆ ಇಷ್ಟ. ಅವ್ರು ಆ ಥರ ಸಕ್ಸಸ್ಸು ಈ ಥರ ಆಡಿನೇ ಬಂದಿರೋದು. ಅವರು ಚೇಂಜ್ ಮಾಡಬಾರ್ದು ಅವ್ರು.
ರಿಂಕು ಸಿಂಗ್ ಅವರು ಆಟ ಆಡ್ಬೇಕಂತೀರಾ ಇವತ್ತು?
ರಿಂಕು ಸಿಂಗ್ ಅವಶ್ಯಕತೆ ಇಲ್ಲ.
ಹದಿಮೂರು ಬಾರಿ ಗೆದ್ದು ಬೀಗಿದ್ದೇವೆ ಏಷ್ಯಾ ಕಪ್ನ, ಇವತ್ತು ಹದಿನಾಲ್ಕನೇ ಬಾರಿ ಬಂಗಾರಿ ನಮ್ಮೋಳಾಗ್ತಾಳ ಅಂತೀರಾ?
ಖಂಡಿತ ಹಾಗೆ ಆಗ್ತಾರೆ, because ಇಷ್ಟು ದಿನ ಗೆದ್ದಿದ್ದಾರೆ, ಇವತ್ತು ಗೆಲ್ಲಲ್ಲ ಅಂತ ಹೇಳೋಕ್ಕಾಗಲ್ಲ. Always positive thought is most important.
Youngsters, ನಮ್ಮ ಇಂಡಿಯನ್ ಯಂಗ್ಸ್ಟರ್ಸ್ ಪ್ಲೇಯರ್ಸ್ಗಳ ಬಗ್ಗೆ ಹೇಳೋದಾದ್ರೆ
ಅಷ್ಟಾಗಿ ಗೊತ್ತಿಲ್ಲ ಎಲ್ಲ ಪ್ಲೇಯರ್ಸ್ ಬಗ್ಗೆ, ಬಟ್ ಸೋಫಾರ್ ಹೈಲೈಟ್ಸ್ ನೋಡಿರೋ ಪ್ರಕಾರ ಎಲ್ಲರೂ ಆಡ್ತಾರೆ. And then if you if they focus more, I think they can do better.
ಈ ಪಾಕಿಸ್ತಾನದ ಕೆಲವೊಂದಿಷ್ಟು ನಡವಳಿಕೆ ನಡವಳಿಕೆಗಳು, ನಮ್ಮ ಮಿಸೈಲ್ಗಳನ್ನ ಹೊಡೆದು ಹಾಕಿದ್ವಿ, ಆ ರೀತಿ ಎಲ್ಲ ಸೈನ್ಗಳು ಮಾಡಿ ತೋರಿಸಿ ಕೆಲವೊಂದಿಷ್ಟು ವಿಕೃತಿಗಳನ್ನ ಮೆರೆದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಅಭಿಪ್ರಾಯ ವಾರ್ ಬಗ್ಗೆ ಇರ್ಬೋದು, but this is sports. Sports is always different, war is different. So ಅದಕ್ಕೂ ಇದಕ್ಕೂ ಅವ್ರು ತಗೊಂಡಿಲ್ಲ ಅಂದರೆ ನಾವು ಆ ಥರ ತೊಗೊಳಕ್ಕೆ ಹೋಗ್ಬಾರ್ದು.
ಬಟ್ ಆ ರೀತಿ ಅವ್ರು ತಗೊಳ್ತಿಲ್ಲಲ್ಲ ಅಂತ.
ಸೊ ಅವ್ರೇನೋ ತಪ್ಪು ಮಾಡ್ತಾರೆ ಅಂತ ನಾವು ಆ ತಪ್ಪು ಮಾಡಿ ಎತ್ತಿ ತೋರ್ಸಕ್ಕೆ ಹೋಗ್ಬಾರ್ದು.
ಹದಿಮೂರು ಬಾರಿ ಗೆದ್ದು ಬೀಗಿದ್ದೇವೆ ಏಷ್ಯಾ ಕಪ್ನ, ಇವತ್ತು ಹದಿನಾಲ್ಕನೇ ಬಾರಿ ಬಂಗಾರಿ ನಮ್ಮೋಳಾಗ್ತಾಳ ಅಂತ.